ವೀಕ್ಷಕರೇ, ಏನು ಈ ಬಸ್ಸು ಆಕ್ಸಿಡೆಂಟ್ ಆದ ಏನು ಘಟನೆ ಇದೆಯಲ್ಲ, ಘಟನೆಯನ್ನ ಇಲ್ಲಿ ಒಬ್ಬರು ಪ್ರತ್ಯಕ್ಷದರ್ಶಿಗಳೊಬ್ಬರು ಇದನ್ನು ನೋಡಿರೋರು ನಮ್ಮ ಜೊತೆಗಿದ್ದಾರೆ. ಆ ಸಂದರ್ಭದಲ್ಲಿ ಏನಾಯಿತು, ಆ ಬಸ್ಸಿಗೆ ಬೆಂಕಿ ಹೆಂಗೆ ಹತ್ಕೊಳ್ತು, ಆಕ್ಸಿಡೆಂಟ್ ಹೇಗಾಯಿತು, ಅವೆಲ್ಲವನ್ನು ಕೂಡ ಕಣ್ಣಾರೆ ಕಂಡಿರುವಂಥವ್ರು ಮತ್ತು ಕೆಲವ್ರನ್ನ ಕಾಪಾಡೋಕ್ಕೂ ಕೂಡ ಇವರು ಪ್ರಯತ್ನ ಪಟ್ಟಿರುವಂಥವ್ರು ನಮ್ಮ ಜೊತೆಗಿದ್ದಾರೆ. ಮಾತಾಡ್ತಾರೆ ಅದು ಇನ್ಸಿಡೆಂಟ್ ಏನಾಯಿತು ಅಂತ.
ಏನಿಲ್ಲ ಸರ್, ಕಂಟೈನರ್ ಬಂದು ಹೊಡೆದಿದ್ದು. ಕಂಟೈನರ್ ಆ ಕಡೆ ಟ್ರ್ಯಾಕಿಂದ ಈ ಕಡೆ ಟ್ರ್ಯಾಕಿಗೆ ಬಂದು ಹೊಡೆದಿದ್ದಕ್ಕೆ ಅದು ಬಸ್ಸು ಬೆಂಕಿ ಹತ್ಕೊಂಡಿದ್ದು. ಈ ಮುಂದ್ಗಡೆ ಇತ್ತು ಬಸ್ಸು. ಆ ಬಸ್ಸು ಡ್ರೈವರು ನಾವು ಎಲ್ಲ ಗ್ಲಾಸ್ ಹೊಡೆದು ಎಲ್ಲ ಹೊರಗೆ ತಕ್ಕೊಂಡ್ವಿ. ಸ್ವಲ್ಪ ಜನಕ್ಕೆ ಹಂಗೆ ಒಳಗೆ ಬರೋಕ್ಕಾಗಲಿಲ್ಲ. ದಪ್ಪ ಇರೋರು ಸ್ವಲ್ಪ ಹಳ್ಳೆ ಬೆಂಕಿ ಜಾಸ್ತಿ ಆಗ್ಬಿಡ್ತು, ಹತ್ರ ಹೋಗೋಕ್ಕಾಗಲಿಲ್ಲ. ಹತ್ರ ಹೋದರೆ ಹಬೆ ಜಾಸ್ತಿ. ಅದಕ್ಕೋಸ್ಕರ ನಾವು ದೂರ ನಿಂತ್ಕೊಂಡು ಗ್ಲಾಸ್ಗಳು ಕಲ್ಲು ಹೊಡೆದ್ವಿ. ಎಲ್ಲೆಲ್ಲಿ ಬರೋಕ್ಕೆ ಗ್ಯಾಪ್ ಇತ್ತು ಅಲ್ಲಿ ಬಂದರು ಪಾಪ ಅವರು. ಅಷ್ಟೇ, ಇನ್ನೇನಿಲ್ಲ.
ಸರ್, ಅದು ಇದು ಕಂಟೈನರು ಬಂದದಕ್ಕೆ ಆಕ್ಸಿಡೆಂಟ್ ಮಾಡಕ್ಕೆ ಬಿದ್ದದಕ್ಕೆ ಏನು ರೀಸನ್ ಇರ್ಬೋದು ಸರ್? ಯಾಕೆ ಆ ಥರ?
ರೀಸನ್ನು ಏನೋ ಗೊತ್ತಿಲ್ಲ ಸರ್, ಆ ಟೈಮ್ನಲ್ಲಿ ಇರಲಿಲ್ಲ. ನಾವು ಹೊಡೆದ್ಮೇಲೆ ಬಂದಿರೋದು. ಆಮೇಲೆ ಅದು ಸಾಮಾನ್ಯ ಫ್ರಂಟ್ ಟೈರ್ ಏನಾನ ಬರಸ್ಟಾಗಿರಬೇಕು, ಇಲ್ಲಾಂದರೆ ಡ್ರೈವರ್ ಏನಾನ ಕುಡ್ದಿರ್ಬೇಕು, ಏನಾನ ಆಗಿರ್ಬೇಕು. ಅನಾಹುತ ಆಗಿ ರೈಟ್ ಸೈಡಿಗೆ ಬಂದು ಹೊಡೆದಿರೋದು. ಎಡ್ಗ ಡ್ರೈವರ್ ಕಡೆಯಿಂದ ಫುಟ್ಪಾತ್ ಹತ್ತಿ ಬಂದು ಬಸ್ಸಿಗೆ ಹೊಡೆದಿರೋದು. ಈ ಬಸ್ಸು ಉಳ್ಸೋಕೆ ಹೋಗಿ ಆ ಬಸ್ಸಿಗೆ ಸ್ಕೂಲ್ ವಾಹನ ಹುಡುಗರಿದ್ರಲ್ಲ, ಒಟ್ಟೊಟ್ಟಿಗೆ ಹಿಂದೆ ಪಕ್ಕ ಪಕ್ಕ ಬರ್ತಿದ್ವು.
ಅಂದ್ರೆ ಎರಡು ಗಾಡಿಗಳು ಒಟ್ಟೊಟ್ಟಿಗೆ ಬರ್ತಾ ಇದ್ವು ಬಸ್ಗಳು. ಹಾಂ
ಇದು ಬಂದಿರೋದಕ್ಕೆ ಒಂದು ಸ್ವಲ್ಪ ಲೆಫ್ಟಿಗೆ ಹೊಡೆದಿದ್ದಕ್ಕೆ ಆ ಗಾಡಿಗೆ ಟಚ್ ಆಯಿತು.
ಹಾಂ ಹಾಂ ಇಲ್ಲ ಅಂದಿದ್ರೆ ಅದರಲ್ಲಿ ಎಷ್ಟು ಜನ ಇದ್ರು ಸ್ಟೂಡೆಂಟ್?
ಆ ಥರ ಆಗಿದೆ ಅಷ್ಟೇ. ಅದರಲ್ಲಿ ಏನಾಗಿಲ್ಲ ಸರ್. ಸ್ವಲ್ಪ ಈಗ ಹೊಡ್ತ ಚಿಕ್ಕ ಪುಟ್ಟವು. ಇದರಲ್ಲೇ ಜಾಸ್ತಿ ಜನಗಳು ಸ್ವಲ್ಪ ಜನ ಹೊರಗೆ ಬಂದರು, ಸ್ವಲ್ಪ ಜನ ಅದ್ರಾಗೆ ಇದ್ದರು.
ಹಾಂ, ಅದು ಸಡನ್ನಾಗಿ ಸ್ಪಾರ್ಕ್ ಆಗಿರೋ ಸರ್ ಬೆಂಕಿ ಹಂಗನೆ ಹೆಂಗೆ
ಡೀಸೆಲ್ ಟ್ಯಾಂಕ್ ಹತ್ರ ಹೊಡೆದ್ರಲ್ಲ ಸರ್, ಸ್ಪಾರ್ಕ್ ಆಯ್ತಲ್ಲ, ಬೆಂಕಿ ಹಚ್ಕೊಂಡ್ಬಿಡ್ತು.
ಬೆಂಕಿ ದಗ್ದನಾಗ ಹತ್ಕೊಂಡ್ಬಿಟ್ಟಿದೆ.
ಹ್ಞೂ ಹ್ಞೂ ರೈಟ್ ಸೈಡಲ್ಲೇ ಡೀಸೆಲ್ ಟ್ಯಾಂಕ್ ಇರೋದಲ್ಲ ಇದರಲ್ಲಿ.
ಹಾಂ,
ಅದು ಹಂಗಾಗಿ ಡೀಸೆಲ್ ಟ್ಯಾಂಕ್ ಡ್ಯಾಮೇಜ್ ಆಯ್ತಲ್ಲ, ಹಂಗಾಗಿ ಅದು ಆ ಡ್ರೈವರು ಕಂಟೈನರ್ ಡ್ರೈವರು ಅದ್ರಾಗೆ ಸುಟ್ಟಿ ತಗ್ಲಾಕೊಂಡಿದ್ದ ಅದ್ರಾಗೇನೆ.
ಅಂದ್ರೆ ಕಂಟೈನರ್ ಇರೋರು ಡ್ರೈವರು ಕಂಡಕ್ಟ್ರು.
ಬೆಳಿಗ್ಗೆ ಕಂಟೈನರ್ ಡ್ರೈವರು ಅದ್ರಾಗೆ ಗಾಡಿನಾಗೆ ಸಿಗೆ ಬಿದ್ದು ಅದ್ರಾಗೆ ಇದ್ದ.
ಹಾಂ, ಅಯ್ಯೋ, ಸಂಪೂರ್ಣ ಸುಟ್ಟೋಗಿದ್ದಾರೆ.
ಬೆಳಿಗ್ಗೆ ತೆಗ್ದಿದ್ದವ್ರಿಗೆ ಸಂಪೂರ್ಣ ನಾಶ ಎಲ್ಲ ಸಿಗೆ ಬಿದ್ದಿದ್ದು ಅದ್ರಾಗೇನೆ ಗಾಡಿ, ಕಂಟೈನರ್ ಗಾಡಿ ಡ್ರೈವರು.
ಹಾಂ, ಅದಕ್ಕೆ ಅದು ಒಳಗಡೆ ಸಿಕ್ಕಾಕೊಂಡವ್ರನ್ನ ಕಾಪಾಡೋದಕ್ಕೆ ಹೇಗೆ ಪ್ರಯತ್ನ?
ಏನಿಲ್ಲ, ನೋಡಿದ್ವಿ, ಬಂದು ಶಬ್ದ ಬಂತಲ್ಲ, ಯಾಕೆ ಟ್ರಾಫಿಕ್ ಜಾಮ್ ಆಯ್ತು ಅಂತ ಜಲ್ದಿ ಬಂದಿರೋದಕ್ಕೆ ನಾವು ಕಲ್ಲು ಹೊಡೆದು ಆ ಕಡೆ ಈ ಕಡೆಯಿಂದ ಇದು ಮಾಡಿದ್ವಿ.
ಎಷ್ಟು ಜನ ಇದ್ರು ಸರ್ ಹೊರಗಡೆ ನೀವು ಕಾಪಾಡೋ ಅಂತ ಸಾರ್ವಜನಿಕರು?
ನೋಡೋಕ್ಕಾಗಲಿಲ್ಲ ಸರ್, ಅಷ್ಟು ಬೆಂಕಿ ಜಾಸ್ತಿ ಆಗ್ಬಿಡ್ತು. ಅಷ್ಟು ಯಾರು ಎಷ್ಟು ಜನ ಏನು ಅಂತ ಗೊತ್ತಾಗಿಲ್ಲ.
ಅಲ್ಲ ಸರ್, ಹೊರಗಡೆ ಜನ ಇದ್ರಲ್ಲ,
ಒಟ್ನಾಗ ಸ್ವಲ್ಪ ಜನ ಹೇಳಿದ್ರು, ಸ್ವಲ್ಪ ಜನ ಬಸ್ಸಲ್ಲೇ ಇದ್ದರು.
ಹೊರಗಡೆ ಈ ಜನ ಇದ್ರಲ್ಲ, ಅವ್ರನ್ನ ಕಾಪಾಡೋದಕ್ಕೆ ಸಾರ್ವಜನಿಕರು ಎಷ್ಟು ಜನ ಇದ್ರು?
ಎಲ್ಲ ಪೆಟ್ರೋಲ್ ಬಂಕ್ನವರು, ಆಮೇಲೆ ಭಾರತ್ ಡಾಬಾ ಹೋಟ್ಲರು, ಆಮೇಲೆ ಇಲ್ಲಿ ವರ್ಕ್ಶಾಪ್ನವರು, ಆಮೇಲೆ ಆ ಕಡೆ ಈ ಕಡೆ ನೈಟ್ನಲ್ಲಿ ಲೋಕಲ್ ಜನ ಓಡಾಡ್ತಿರ್ತಾರಲ್ಲ, ಅವರೆಲ್ಲ ಬಂದರು.
ಹಾಂ ಹಾಂ,
ಸ್ವಲ್ಪ ಜನ ಕಲ್ಲು ಹೊಡೆದ್ರು, ಎಲ್ಲ ಹಿಂಗೆ ಮಾಡಿ ಸ್ವಲ್ಪ ಜನ ಉಳಿಸ್ಕೊಂಡ್ರು, ಸ್ವಲ್ಪ ಜನ ಅದ್ರಾಗೆ ಸಿಗೇ ಬಿದ್ದರು.
ತುಂಬ ಚೀರಾಟ.
ಭಾರ ಕಾದಾಟ ಅದು ಇದು.